ಆತ್ಮೀಯ ವಿದ್ಯಾರ್ಥಿಗಳೇ, ರಾಮಾನುಜಾಚಾರ್ಯರು ಸಾಮಾನ್ಯ ಶಕ ಸಾವಿರದ ಹದಿನೇಳರಿಂದ ಸಾವಿರದ ಒಂದೂರ ಮೂವತ್ತೇಳರ ಒಂದು ಕಾಲಾವಧಿಯಲ್ಲಿ ಬದುಕಿರ್ತಕ್ಕಂಥ ಮಹಾನ್ ಸಮಾಜ ಸುಧಾರಕ. ರಾಮಾನುಜಾಚಾರ್ಯರು ಸಾಮಾನ್ಯ ಶಕ ಸಾವಿರದ ಹದಿನೇಳರಲ್ಲಿ ಚೆನ್ನೈ ಸಮೀಪದ ಶ್ರೀಪೆರಂಬದೂರಿನಲ್ಲಿ ಜನಿಸ್ತಾರೆ. ಇವರ ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ. ಇವರು ಕಾಂಚಿಯಲ್ಲಿ ಗುರುಗಳಾಗಿರ್ತಕ್ಕಂಥ ಯಾದವ ಪ್ರಕಾಶರ ಬಳಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ರಾಮಾನುಜಾಚಾರ್ಯರು ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ತಂಗಮ್ಮಳೊಂದಿಗೆ ವಿವಾಹವನ್ನು ಮಾಡ್ತಾರೆ. ಈ ಸಂಸಾರಿಕ ಜೀವನದಲ್ಲಿ ಅತೃಪ್ತಿ ಇದ್ದಿದ್ದರಿಂದ ಸಂಸಾರವನ್ನು ತೊರೆದು ಸನ್ಯಾಸಿ ಆಗ್ತಾರೆ ಈ ಒಂದು ರಾಮಾನುಜಾಚಾರ್ಯರು. ಶ್ರೀರಂಗ ಮಠದ ಮುಖ್ಯಸ್ಥರಾಗಿರ್ತಕ್ಕಂಥ ಯಮುನಾಚಾರ್ಯರು ರಾಮಾನುಜಾಚಾರ್ಯರು ತನ್ನ ಉತ್ತರಾಧಿಕಾರಿಯಾಗಬೇಕೆಂದು ಬಯಸಿದ್ದು ವಿಶೇಷವಾಗಿತ್ತು. ಆದರೆ ರಾಮಾನುಜಾಚಾರ್ಯರು ಅಲ್ಲಿಗೆ ತಲುಪುವ ಮೊದಲೇ ಈ ಒಂದು ಯಮುನಾಚಾರ್ಯರು ಇಹಲೋಕವನ್ನು ತ್ಯಜಿಸ್ತಾರೆ. ಮುಂದೆ ರಾಮಾನುಜಾಚಾರ್ಯರು ಶ್ರೀರಂಗ ಮಠದ ಮುಖ್ಯಸ್ಥರಾಗಿ ವೈಷ್ಣವ ಮತವನ್ನು ಜನಪ್ರಿಯಗೊಳಿಸಿದರು. ಇದು ಕುಲೋತುಂಗ ಚೋಳನಿಗೆ ಇಷ್ಟವಾಗಲಿಲ್ಲ. ಆತ ಶೈವ ಮತಸ್ಥನಾಗಿದ್ದನು. ಆದ್ದರಿಂದ ರಾಮಾನುಜಾಚಾರ್ಯರು ಶ್ರೀರಂಗಂ ಅನ್ನು ಬಿಟ್ಟು ಕರ್ನಾಟಕಕ್ಕೆ ಬಂದಿದ್ದು ವಿಶೇಷವಾಗಿದೆ. ಈ ಕರ್ನಾಟಕಕ್ಕೆ ಬಂದಂಥ ಸಂದರ್ಭದಲ್ಲಿ ಅಂದಿನ ಹೊಯ್ಸಳರ ಅರಸ ವಿಷ್ಣುವರ್ಧನ ಇವರಿಗೆ ಆಶ್ರಯವನ್ನು ನೀಡುತ್ತಾನೆ. ಜೊತೆಗೆ ರಾಮಾನುಜಾಚಾರ್ಯರು ಇವತ್ತಿನ ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮೇಲುಕೋಟೆಯಲ್ಲಿ ವೈಷ್ಣವ ಮಠವನ್ನು ಸ್ಥಾಪಿಸಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ಒಂದು ಮೇಲುಕೋಟೆಯಲ್ಲಿ ತಮ್ಮ ಒಂದು ಜೀವನವನ್ನು ನಡೆಸ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ರಾಮಾನುಜಾಚಾರ್ಯರು ಕುಲೋತುಂಗನ ಮರಣದ ನಂತರ ತಮಿಳುನಾಡಿಗೆ ಹಿಂದಿರುಗಿ ಅಲ್ಲಿ ಅವರು ನೆಲೆ ಊರ್ತಾರೆ. ಸೊ ತದಾದ ನಂತರ ಸಾವಿರದ ಒಂದೂರ ಮೂವತ್ತೇಳರಲ್ಲಿ ತಮ್ಮ ಒಂದು ನೂರ ಇಪ್ಪತ್ತನೇ ವಯಸ್ಸಿನಲ್ಲಿ ಇವರು ಮರಣವನ್ನು ಹೊಂದ್ತಾರೆ. ಸೊ ಇವರು ರಚನೆ ಮಾಡಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳನ್ನು ನಾವು ಗಮನಿಸಿದಾಗ ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ, ಗೀತ ಭಾಷ್ಯ ಮತ್ತು ತ್ರಿಭಾಷಾ ಎಂಬ ಹಲವಾರು ಪ್ರಮುಖ ಕೃತಿಗಳನ್ನು ರಚನೆ ಮಾಡ್ತಾರೆ ಈ ಒಂದು ರಾಮಾನುಜಾಚಾರ್ಯರು. ಸೊ ಇವರು ರಚನೆ ಮಾಡಿರ್ತಕ್ಕಂಥ ಈ ಕೃತಿಗಳು ಅಂದಿನ ಸಾಮಾಜಿಕ ವ್ಯವಸ್ಥೆ ಮತ್ತು ಧಾರ್ಮಿಕ ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ಲುವಂಥ ವಿಶಿಷ್ಟ ಕೃತಿಗಳಾಗಿವೆ. ಸೊ ಇಂಥ ರಾಮಾನುಜಾಚಾರ್ಯರು ಪ್ರತಿಪಾದಿಸಿರ್ತಕ್ಕಂಥ ಒಂದು ಸಿದ್ಧಾಂತ ಯಾವುದಂತ ಅನ್ನೋದು ವಿಶಿಷ್ಟಾದ್ವೈತ ಸಿದ್ಧಾಂತ. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಶ್ರೀ ಅಥವಾ ಲಕ್ಷ್ಮೀ ಆರಾಧನೆಗೆ ಇವರು ಪ್ರಮುಖವಾದಂಥ ಆದ್ಯತೆಯನ್ನು ನೀಡಿದ್ದು ವಿಶೇಷವಾಗಿತ್ತು.
ಇವರ ಅನುಯಾಯಿಗಳನ್ನು ಶ್ರೀ ವೈಷ್ಣವರು ಎಂದು ಕರೆಯಲಾಗಿದೆ. ಹಾಗೆ ಈ ಲಕ್ಷ್ಮಿಯನ್ನ ದೇವರು ಮತ್ತು ಮನುಷ್ಯರ ನಡುವಿನ ಮಧ್ಯವರ್ತಿ ಎಂದು ಪರಿಗಣಿಸಲಾಗಿದೆ. ಅವರು ಶಂಕರರ ಮಾಯಾವಾದವನ್ನು ಖಂಡಿಸ್ತಾರೆ. ಅಂದರೆ ಇಲ್ಲಿ ರಾಮಾನುಜಾಚಾರ್ಯರು ಶಂಕರರು ಪ್ರತಿಪಾದಿಸಿರ್ತಕ್ಕಂಥ ಮಾಯಾವಾದವನ್ನು ಖಂಡಿಸ್ತಾರೆ. ಇನ್ನು ರಾಮಾನುಜಾಚಾರ್ಯರ ಪ್ರಕಾರ ದೇವರು ಇದ್ದಾನೆ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಸ್ಪಷ್ಟಪಡಿಸ್ತಾರೆ ಮತ್ತು ಪ್ರಪಂಚವೂ ಕೂಡ ಸತ್ಯ. ಆದರೆ ಈ ಶಂಕರಾಚಾರ್ಯರ ವಿಚಾರವಾಗಿ ನಾವು ಮಾಯೆ ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಅಂದರೆ ಪ್ರಪಂಚ ಅನ್ನೋದು ಒಂದು ಮಾಯೆ ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಆದರೆ ಇಲ್ಲಿ ರಾಮಾನುಜಾಚಾರ್ಯರ ಪ್ರಕಾರ ಏನಾಯ್ತಂತಾರೆ, ದೇವರು ಇದ್ದಾನೆ ಮತ್ತು ಪ್ರಪಂಚವೂ ಕೂಡ ಸತ್ಯ, ಅಲ್ಲದೆ ಪರಮಾತ್ಮನು ಸತ್ಯ, ಸ್ವತಂತ್ರ ಮತ್ತು ಶಾಶ್ವತ ಎಂದು ಪ್ರತಿಪಾದಿಸಿದರು. ಇನ್ನು ಆತ್ಮ ಅಂತ ಹೇಳಿ ಕರಿತೀವಿ. ಆತ್ಮ ಮೀನ್ಸ್ ಚಿತ್ತ ಮತ್ತು ಪ್ರಪಂಚ. ಪ್ರಪಂಚ ಅಂದರೆ ಅಚಿತ್ತಗಳ, ಈ ಪ್ರಪಂಚಗಳು ದೇವರ ಅಧೀನ. ಪರಮಾತ್ಮನಿಲ್ಲದೆ ಆತ್ಮಕ್ಕೆ ಸ್ವತಂತ್ರವಿಲ್ಲ, ಅಸ್ತಿತ್ವವಿಲ್ಲ. ಹಾಗಾಗಿ ರಾಮಾನುಜಾಚಾರ್ಯರು ಮೋಕ್ಷಕ್ಕೆ ಭಕ್ತಿ ಮಾರ್ಗವೇ ಪ್ರಧಾನವೆಂದು ಅವರು ವ್ಯಕ್ತಪಡಿಸಿದ್ದಾರೆ ಈ ಒಂದು ಸಿದ್ಧಾಂತದಲ್ಲಿ. ಸೊ ಅವರ ಭಕ್ತಿ ಮಾರ್ಗಗಳನ್ನು ನಾವು ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಸೊ ಮೊದಲದಾಗಿ ಪ್ರಪತ್ತಿ ಅಂದರೆ ದೇವರಿಗೆ ಸಂಪೂರ್ಣವಾಗಿ ಶರಣಾಗುವುದು. ಇನ್ನು ಆಚಾರ ಅಭಿಮಾನ ಅಂತೇಳಿ ಕರಿತೀವಿ, ಅಂದರೆ ಗುರುವಿಗೆ ಶರಣಾಗುವುದು. ಎಲ್ಲಿಯವರೆಗೂ ನಾವು ಗುರುವಿಗೆ ಶರಣಾಗುವುದಿಲ್ಲವೋ ಅಲ್ಲಿಯವರೆಗೆ ನಮಗೆ ಜ್ಞಾನ ಎಂಬ ಆಗರ ನಮಗೆ ಸಿಗೋದಕ್ಕೆ ಕಷ್ಟವಾಗ್ತದೆ ಅನ್ನೋದನ್ನು ನಾವು ಇವತ್ತಿಗೂ ಕೂಡ ಗಮನಿಸ್ತಾ ಇದ್ದೀವಿ. ಇಂತಹ ರಾಮಾನುಜಾಚಾರ್ಯರು ಜನನದ ಭೇದವಿಲ್ಲದೆ ಎಲ್ಲ ವರ್ಗದ ಭಕ್ತರಿಗೆ ದೇವಸ್ಥಾನ ಪ್ರವೇಶಕ್ಕೆ ಅವಕಾಶವನ್ನು ನೀಡಿದ್ದು ಕೂಡ ವಿಶೇಷವಾಗಿತ್ತು. ಅಂದಿನ ಅಸ್ಪೃಶ್ಯರನ್ನ ಇವರು ಏನು ಕರಿತಾ ಇದ್ರು ಅಂತಾರೆ, ತಿರುಕುಲತ್ತರ್ ಅಥವಾ ಶ್ರೀಹರಿಯ ವಂಶಸ್ಥರು ಎಂದು ಈ ಒಂದು ರಾಮಾನುಜಾಚಾರ್ಯರು ಅವರನ್ನು ಬೋಧಿಸಿದ್ದು ಕೂಡ ವಿಶೇಷವಾಗಿದೆ ವಿದ್ಯಾರ್ಥಿಗಳೇ. ಇಂತಿಷ್ಟು ಇದು ಈ ರಾಮಾನುಜಾಚಾರ್ಯರ ಬಗ್ಗೆ ಇರ್ತಕ್ಕಂಥ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯಾಗಿದೆ.
ನನ್ನ M B history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.